ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಇನ್ನು ಪ್ರತಿನಿತ್ಯ ಕೂಡ ನಮ್ಮ ಈ ಒಂದು ಸಂಕಲ್ಪ ಸಿದ್ಧಿ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರುವಂತಹ ಮಾಹಿತಿಗಳು, ಸಾಕಷ್ಟು ವೇದ ಶಾಸ್ತ್ರ ಪುರಾಣಗಳ ಬಗ್ಗೆ ನಮ್ಗೆ ಇನ್ಫಾರ್ಮೇಶನ್ಸ್ ನ ತಿಳಿಸ್ಕೊಡೋದಿಕ್ಕೆ ಎಂದಿನಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಅಥರ್ವ ಸಿದ್ಧ ಪುರುಷರಾಗಿರುವಂತಹ ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿಮ್ಮ.
ಹಬ್ಬ ದೀಪಾವಳಿ ಹಬ್ಬ ಅಂತ ಹೇಳ್ಬೋದು. ಸೊ ಈ ಒಂದು ಹಬ್ಬದ ಪ್ರಯುಕ್ತ ವೀಕ್ಷಕರಿಗೆ ಯಾವೊಂದು ವಿಚಾರದ ಬಗ್ಗೆ ವಿಶೇಷವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತೀರಾ ಗುರುಗಳೇ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ ಲಕ್ಷ್ಮೀನಾರಾಯಣರ ಕೃಪೆ ತಮ್ಮ ಮೇಲೆ ಇರಲಿ. ಇನ್ನ ಅಷ್ಟಾಕ್ಷರಿಯ ಓಂ ನಮೋ ನಾರಾಯಣಾಯ ಎನ್ನುವ ಭಗವನ್ನಿಯಾಮಕನಾಗಿರತಕ್ಕಂತಹ ಶ್ರೀನಿವಾಸನ ಕೃಪೆ ಇರಲಿ. ಇನ್ನ ಅದರದ್ದೇ ಭಾಗವಾಗಿರತಕ್ಕಂತಹ ಓಂ ನಮೋ ಭಗವತಿ ವಾಸುದೇವಾಯ ಇನ್ನ ದ್ವಾದಶಾಕ್ಷರದ ಮಂತ್ರ ಬಹುಶಃ ನೀವೆಲ್ಲರೂ ಕೂಡ ಕೇಳಿದ್ದೀರಿ. ಅಲ್ಲಿ ಕೃಷ್ಣನೇ ಇರ್ತಾನೆ ನಿಮ್ಮ ಜೊತೆಗೆ. ಕೃಷ್ಣ ಕೃಷ್ಣ ಎಂದರೆ ಕಷ್ಟಗಳು ಒಂದಿಷ್ಟಿಲ್ಲ ಅನ್ನೋದು ನಿಮ್ಗೆ ಗೊತ್ತಿರುವಂಥದ್ದೇ. ಇನ್ನ ಈ ಹಬ್ಬ ಹರಿದಿನಗಳು ಅಂತ ಬಂದಾಗ ಮಾತಾಡುವಂತ ವಿಷಯಗಳು ಬಹಳ ಇರ್ತವೆ, ನಿಮಗೆಲ್ಲರೂ ಗೊತ್ತಿರುವಂಥದ್ದೇ. ದೀಪಗಳಲ್ಲೇ ಅಂದ್ರೆ ದೀಪ ಹಚ್ಚಿ ದೀಪಾವಳಿ, ಬಹುಶಃ ಒಂದು ಯಾವ್ದಾದ್ರು ಒಂದು ವಿಷಯ ಅಂತ ತೆಗೆದುಕೊಂಡಾಗ ಸವಿಸ್ತಾರವಾಗಿ ಹೊರಟು ಅದರ ಬಗ್ಗೆ ವಿಷಯವನ್ನ ಕೊಡಬೇಕು ಅಂತ ನಾನು ಹೊರಟಿರ್ತಕ್ಕಂತಹ ಈ ದಿಕ್ಕುಗಳು, ದಶ ದಿಕ್ಕುಗಳಂತ ಏನ್ ಹೇಳ್ತಾರೋ ವಿಶೇಷವಾಗಿರ್ತಕ್ಕಂಥದ್ದು ಇಂದ್ರ, ಅಗ್ನಿ, ಯಮ, ನಿರೃತಿ, ವರುಣ, ವಾಯು, ಕುಬೇರ, ಈಶಾನ, ಊರ್ಧ್ವ, ಅದೋ ಈ ದಿಕ್ಕುಗಳೆಲ್ಲವೂ ಕೂಡ ಆವರಿಸಿರ್ತಕ್ಕಂತಹದ್ದು ಅಂತಿದ್ರೆ ಯಾವ್ದಾದ್ರು ನೀವು ಹಚ್ಚುತ್ತೀರಲ್ಲ ದೀಪ, ಆ ದೀಪ ಒಂದೇ ಕತ್ತಲನ್ನ ಹೋಗಲಾಡಿಸಿ ದೀಪದ ಉದ್ದೇಶವೇ ಅಷ್ಟು.
ಹೌದು, ದೀಪಗಳು.
ಎಲ್ಲಿ ತನಕ ಅಂತಂದ್ರೆ ಈ ಹಗಲು ಅನ್ನ ಗಂಡು ಕತ್ತಲು ಅನ್ನ ಹೆಣ್ಣನ್ನ ಮದುವೆ ಮಾಡ್ಕೊಂಡು ಬರ್ತಾನಂತೆ. ಅಗತ್ಯ ಅದು. ಯಾವಾಗ ಹಗಲು ಬರುತ್ತೋ ಕತ್ತಲು ಹೊಡೋಗುತ್ತೆ, ಇರೋದೇ ಇಲ್ಲ.
ಹೌದು,
ಅದಕ್ಕಾಗಿ ನೀವು ಅಂತಹ ಅದ್ವಿತೀಯವಾಗಿರ್ತಕ್ಕಂಥ, ನಾನು ಗಂಡು ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ ದಿಶಕ್ತಿ ಅದು. ಅಂತಹ ದಿಶಕ್ತಿಯಿಂದ ನಿಮ್ಮನ್ನ ನೀವು ಬಡದ ಎಚ್ಚರಿಸಿ ಹೇಗೆ ನುಗ್ಗಬೇಕು ಅಂತಂದ್ರೆ ಮಹಾಲಕ್ಷ್ಮಿ ಸಾನ್ನಿಧ್ಯ ನಿಮ್ಮ ಮನೇಲಿ ಇರಬೇಕು ಅಂತಂದ್ರೆ ಅದಕ್ಕಾಗಿ ಒಳ್ಳೆ ದಿನಗಳು ಬಂದಿದೆ. ಹೋದ ವರ್ಷ ನೀವೇನ್ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಅಲ್ಲಿಂದ ಇಲ್ಲಿ ತನಕ ನೀವು ದೀಪಾವಳಿ ಹಬ್ಬ ಮಾಡ್ತೀರಿ, ಸಡಗರ ಸಂಭ್ರಮ, ಹೊಸ ಬಟ್ಟೆಯನ್ನ ನೂತನವಾಗಿರ್ತಕ್ಕಂಥ ವಸ್ತ್ರಧಾರಣೆಯನ್ನ ಮಾಡಿಕೊಳ್ತಾ ನೀವು ತೋರಣ ಕಟ್ಕೊಳ್ತೀರಿ, ಬಂಧು ಬಳಗ ಕರೆಸ್ಕೊಳ್ತೀರಿ, ಕಜ್ಜಾಯ ತಿಂಡಿ ಮತ್ತು ಎಲ್ಲ ಮಾಡ್ಕೊಳ್ತೀರಿ, ಅದ್ಭುತವಾಗಿದೆ. ಏನೋ ಕಷ್ಟಪಟ್ಟು ಮಕ್ಕಳಿಗೆ ಬಟ್ಟೆ ಕೊಡ್ತಿರಿಂದ ಹಿಡಿದು ಒಳಗಡೆ ನೋವಿಟ್ಕೊಂಡು ಹಾಗೆಯೇ ಸಂಭ್ರಮ ಆಚರಣೆ ಮಾಡ್ತೀರಿ. ಹ್ಯಾಟ್ಸ್ ಆಫ್ ಟು you. ನಿಮಗೆಲ್ಲರೂ ಕೂಡ ಭಗವಂತನ ಆಶೀರ್ವಾದ ವಿಶೇಷವಾಗಿರ್ಲಿ. ಆದರೆ ಅಂತಹ ದೀಪಾವಳಿ ಹಬ್ಬ ಅನ್ನೋದು ಸಡಗರ ತಂದು ಕೊಡ್ತಾ ಇದೆಯಲ್ಲ, ಅದೇ ಸಡಗರ ಯಾವ ಜೀವಂಚ ಕಾಲವೂ ನಿಮ್ಮ ಜೀವನದಲ್ಲಿ ಇರಬೇಕು ಅಂದ್ರೆ ನೀವು ಚೆನ್ನಾಗಿ ಬರೆದಿಟ್ಕೊಳ್ಬೇಕು, ಚೆನ್ನಾಗಿ ಬರೆದಿಟ್ಕೊಳ್ಬೇಕು. ಏನು ಅಂತ ನನ್ನ ಕೇಳಬೇಡಿ, ದಯವಿಟ್ಟು ಕೇಳಬೇಡಿ. ನಿಮ್ಮ ಮನಸ್ಸಿಗೆ ಏನು ಬರುತ್ತೋ ಅದು ಹೇಳ್ತಾ ಇದ್ದೀನಿ. ಈ ತ್ರಯೋದಶಿ, ಧನತ್ರಯೋದಶಿ, ಅದಾದ್ಮೇಲೆ ಬರುವಂತದ್ದು ಚತುರ್ದಶಿ, ನರಕ ಚತುರ್ದಶಿ, ಅದಾದ ಮೇಲೆ ಬರುವಂತದ್ದು ಅಮಾವಾಸ್ಯ, ದೀಪಾವಳಿ ಅಮಾವಾಸ್ಯೆ, ನಂತರ ಪಾಡ್ಯಮಿ, ಬಲಿಪಾಡ್ಯಮಿ, ಆಮೇಲೆ ಬರುತ್ತೆ ದ್ವಿತೀಯ, ಯಮ ದ್ವಿತೀಯ.
ಚತುರ್ದಶಿ.
ಈ ಐದು ದಿನಗಳ ಕಾಲ ಅಂದ್ರೆ ನಮ್ಮ ಭಾರತೀಯ ಸನಾತನ ಸಂಪ್ರದಾಯದ ವಿಶೇಷವಾಗಿರತಕ್ಕಂಥ ಈ ಹಬ್ಬ ಅತ್ಯಂತ ಅಮೋಘ, ಆಹ್ಲಾದ, ಆನಂದವಾಗಿರತಕ್ಕಂತಹದ್ದು. ದೇಶಾದ್ಯಂತ ಆಚರಣೆ ಮಾಡ್ತಾರೆ. ಆದರೆ ನಾರ್ತ್ ಅಂದ್ರೆ ಈ ಭಾರತ, ದಕ್ಷಿಣ ಭಾರತ, ಉತ್ತರ ಭಾರತ ಅಂತ ಮಾತಾಡಿದ್ರೆ ಅಷ್ಟು ದಿನಗಳು ಮಾಡ್ತಾರೆ ಅವರು, ಅಷ್ಟು ಐದು ದಿನಗಳು ಮಾಡ್ತಾರೆ ಈ ಹಬ್ಬವನ್ನ. ನಾನು ಏನ್ ಹೇಳಕ್ ಹೊರಟಿದ್ದೇನೆ ಅಂತಂದ್ರೆ, ನನ್ನ ಪ್ರಶ್ನೆ ಮಾಡಬೇಡಿ ಅಂತ ಹೇಳಿದ್ದೀನಿ, ಮೊದಲೇ ಹೇಳ್ತಾ ಇದ್ದೀನಿ. ನೀವು ಧನತ್ರಯೋದಶಿಗೆ ಒಂಬತ್ತು ವಸ್ತುಗಳನ್ನ ದಾನ ಮಾಡಬೇಕು. ಏನ್ ಮಾಡ್ತೀರೋ ಗುರುಗಳು, ಏನ್ ಮಾಡ್ಬೇಕು ನನ್ನ ಕೇಳಬಾರ್ದು. ನನ್ನನ್ನು ಕೇಳಿದ್ರೆ ನೀವು ಹೋಯ್ತು, ಯಾಕೆ ನಿಮ್ಮ ಪ್ರೀತಿ ಅಲ್ವಾ. ನಾನೇನ್ ಬಂಗಾರ ಕೊಡು ಅಂತ ಇಲ್ಲಿ ಕೊಡ್ತೀರಾ, ಬೆಳ್ಳಿ ಕೊಡಕ್ಕಾಗತ್ಯಾ? ಒಂಬತ್ತು ವಸ್ತುಗಳನ್ನ ನೀವು ದಾನ ಮಾಡಲೇಬೇಕು. ಇದೊಂದು ಗುಟ್ಟು ನಿಮಗೆ ಕೊಟ್ಟಿರ್ತೀನಿ ರೀ, ಇದೊಂದು ಗುಟ್ಟು ಕೊಟ್ಟಿರ್ತೀನಿ. ಯಾಕೆಂತಂದ್ರೆ ಧನತ್ರಯೋದಶಿಗೆ ಐಶ್ವರ್ಯ ಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ ನಿಮ್ಮ ಮಗಳು ಐಶ್ವರ್ಯ ಸ್ಕೂಲ್ಗೂ ಕಾಲೇಜ್ಗೆಲ್ಲ ಹೋಗಿರ್ತಾಳೆ, ಮತ್ತೆ ಸಂಜೆ ಬರ್ತಾಳೆ ಅಂತ ನಮ್ಮ ಯಾವ್ದೋ ವಿಡಿಯೋದಲ್ಲಿ ಹೇಳಿದ್ದೀನಿ, ಮತ್ತು ಹೇಳ್ತಿದ್ದೀನಿ. ಆಕೆ ಮನೆಗೆ ವಾಪಸ್ ಬರೋದು ಎಷ್ಟು ಸತ್ಯವೋ, ಹೆಣ್ಣು ಮಗು ಸ್ಕೂಲ್ಗೆ ಹೋಗಿದೆ, ಅವಳು ಸಂಜೆ ಹೇಗ್ ಬರ್ತಾಳೋ ಹಾಗೇನೆ ಐಶ್ವರ್ಯಲಕ್ಷ್ಮಿ ಬಂದೇ ತೀರುತ್ತಾಳೆ. ಐಶ್ವರ್ಯ ಯಾಗವನ್ನ ಮಾಡಿದ್ದಾದರೆ ಮಹಾಲಕ್ಷ್ಮಿ ಬಂದ ಹಾಗೇನೆ ಬರೆದಿಟ್ಕೊಳ್ಳಿ ಗುರುಗಳೇ. ನಮ್ಗೆ
ಒಂಬತ್ತು ವಸ್ತುಗಳು ಅಂತ ಹೇಳಿದ್ರಿ ಗುರುಗಳು, ಒಬ್ರಿಗೆ ಕೊಡಬಹುದಾ ಅಥವಾ ಒಂಬತ್ತು ಬೇರೆ ಬೇರೆಯವ್ರಿಗೆ ಕೊಡ್ಬೇಕಾ?
ಒಂಬತ್ತು ಒಬ್ಬರಿಗೆ ಕೊಡಬಹುದು, ನೀವು ಮಧ್ಯದಲ್ಲಿ ಕೇಳಿತಾಯ್ತು ತೊಂದ್ರೆ ಇಲ್ಲ.
ಹಾ,
ಆದರೆ ಒಬ್ರಿಗೆ ಕೊಡ್ಲಿ, ಒಂಬತ್ತು ಜನಕ್ಕೂ ಕೊಡ್ಲಿ, ಆದ್ರೆ ಪ್ರತಿನಿತ್ಯವೂ ಕೊಡ್ಬೇಕು. ಇದನ್ನ ಮಾತ್ರ ಮಸ್ಟ್ ಅಂಡ್ ಶುಡ್. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಹೋದ ವರ್ಷ ನೀವೇನ್ ಮಾಡಿದ್ರೆ ನನ್ಗೆ ಗೊತ್ತಿಲ್ಲ. ಧನತ್ರಯೋದಶಿ ದಿವಸ ಪ್ರಾರಂಭ ಮಾಡಿದರೆ ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯ, ಪಾಡ್ಯಮಿ, ದ್ವಿತೀಯ.
ಪಾಡ್ಯಮಿ, ದ್ವಿತೀಯ.
ದ್ವಿತೀಯ ಅಂದ್ರೆ ಯಮದ್ವಿತೀಯ, ಯಮ ತಂಗಿ ಮನೆಗೆ ಬರ್ತಾನಂತೆ. ಆ ಐದು ದಿನಗಳು ಕೂಡ ನಿಮ್ಗೆ ಏನ್ ಸಾಧ್ಯ ಆಗತ್ತೆ? ತರಕಾರಿ ಕೊಡ್ತೀರಾ, ಒಂಬತ್ತು ತರದ್ದು ತರಕಾರಿ ಕೊಟ್ಬಿಡಿ. ಡೈಲಿ ಒಬ್ರಿಗೆ ಕೊಟ್ಟರೆ ಡೌಟ್ ಬರುತ್ತೆ, ಯಾಕೆ ನಾನು ಕೊಡ್ತಾ ಇದ್ದಾರೆ ಈಗ ಅಂತ. ಅದಕ್ಕೆ ನೀವು ಧನತ್ರಯೋದಶಿಗೆ ಪ್ರಾರಂಭ ಮಾಡಿ. ಉಪ್ಪಾಗಿರ್ಬೋದು, ತಿಂತಕ್ಕಂತಹ ವಸ್ತುಗಳಾಗಿರ್ಬೋದು, ನಿಮಗೆ ಏನ್ ಪ್ರೀತಿಯಿಂದ ಕೊಡಕ್ ಬರುತ್ತಪ್ಪ ಅದು ಒಂಬತ್ತು ವಸ್ತುಗಳು ನಿಮ್ಮ ಮನೆಯಿಂದ ನೀವು ಸಾಧ್ಯ ಆದಷ್ಟು, ಮನೇಲಿ ಇಲ್ಲ ಅಂಗಡಿ ತಗೊಂಡು ಹೋಗಿ ಕೊಟ್ಟು ಬನ್ನಿ, ತೊಂದರೆ ಇಲ್ಲ. ಆದರೆ ಪ್ರತಿನಿತ್ಯವೂ ಕೂಡ ಮಾಡಂತ ಮಾಡ್ತಾ ಬನ್ನಿ. ಇನ್ನು ನಮ್ಗೆ ಸಾಧ್ಯ ಆಗುತ್ತೆ ಧನತ್ರಯೋದಶಿ ಅಂತಂದ್ರೆ ಏನ್ ಮಾಡ್ತೀವಿ ಅವತ್ತು ವಿಶೇಷವಾಗಿ ನಾವು ಮಾಡುವಂತದ್ದು ಹಬ್ಬ ಅದ್ಭುತವಾಗಿ ಮಾಡ್ತಕ್ಕಂತಹದ್ದು. ಧನತ್ರಯೋದಶಿಗೆ ನಮ್ಮ ಕಡೆ ನೀರ್ ತುಂಬಿಸ್ತೀವಿ ಅಲ್ಲ, ಅಂಡೆಯನ್ನ ತೊಳೆದು ಬಿಟ್ಟು ನೀರ್ ತುಂಬಿಸ್ತಾರೆ.
ಹಾ,
ಆಹಾ, ಅಷ್ಟು ನಾವು ತುಂಬಿದ ಕೊಡ ನಮ್ಮ ಮನೆ, ಅಲ್ಲಿಂದ ಮಹಾಲಕ್ಷ್ಮಿ ಬರ್ತಾಳೆ ಅಂತಂದ್ರೆ ಎಲ್ಲವೂ ಕೂಡ ತುಂಬಿರ್ಬೇಕಂತೆ. ಮಹಾಲಕ್ಷ್ಮಿ ಬಂದು ಎಲ್ಲಿ ನೋಡಿದ್ರು ಕೂಡ ತುಂಬಿರ್ಬೇಕಂತೆ. ದವಸ ಧಾನ್ಯ, ದವಸ ಧಾನ್ಯ ಈಗ ಮಾಯ ಆಗಿದೆ, ನೀರು ನಮ್ಮ ಕಡೆ ಕಡಿಮೆ, ನಾರ್ತ್ ಬಾ ಎಷ್ಟ್ ಚೆನ್ನಾಗಿ ಮಾಡ್ತಾರೆ ಹಬ್ಬ ಅಂತಂದ್ರೆ ಅಷ್ಟು ಚೆನ್ನಾಗಿ ಸಡಗರ ಸಂಭ್ರಮ ಅಲ್ಲಿರುತ್ತೆ.
ಸಂಭ್ರಮದಿಂದ ಮಾಡ್ತಾರೆ.
ನಮ್ದು ಎಂತದ್ ಗೊತ್ತಾ, ಎರಡೇ ಒಳ್ಳೆ ವಸ್ತ್ರ ಧರಿಸೋದು, ಪಟಾಕಿ ಹೊಡೆಯೋದು, ಇನ್ನೇನು ನಮಗೆ ಸಂಭ್ರಮ ಗೊತ್ತಿಲ್ಲ.
ಹೌದು,
ಆದ್ರೆ ಪಟಾಕಿ ಕೂಡ ವೈಜ್ಞಾನಿಕ ವೈಜ್ಞಾನಿಕವೇ, ಅದು ಕೂಡ ಹೇಳ್ತಾ ಬರ್ತೀನಿ. ಆದ್ರೆ ಒಂಬತ್ತು ದಿನಗಳನ್ನ ನೀವು ಉಪಯೋಗಿಸ್ಕೊಳ್ಳಿ, ಸಾರಿ ಈ ಐದು ದಿನಗಳನ್ನ ಐದು ದಿನಗಳನ್ನ ಉಪಯೋಗಿಸ್ಕೊಳ್ಳಿ, ಒಂಬತ್ತು ವಸ್ತುಗಳನ್ನ ದಾನ ಮಾಡಿ. ಐದು ದಿನಗಳ ಪರ್ಯಂತ, ದಯವಿಟ್ಟು ಮತ್ತೆ ಹೇಳ್ತೀನಿ, ಐದು ದಿನಗಳ ಪರ್ಯಂತ ಒಂಬತ್ತು ವಸ್ತುಗಳನ್ನ ತರಕಾರಿಯಿಂದ ಹಿಡಿದು ಅಕ್ಕಿ ಬೇಳೆಗಳಿಂದ ಬೆಲ್ಲದಿಂದ ಉಪ್ಪಿಂದ ನಾವು ತಿಂತಕ್ಕಂಥ ಊಟ ಮಾಡ್ತಕ್ಕಂಥ ಅಷ್ಟು ದಿನ ಕೊಡ್ತಾ ಬನ್ನಿ. ಆದರೆ ಪ್ರತಿನಿತ್ಯ ನೀವು ತರಬೇಕಾದ್ರೆ ಏನಾದ್ರೂ ಒಂದು ವಿಶೇಷವಾಗಿರುವಂಥದ್ದು, ಏನು ವಿಶೇಷವಾಗಿರೋದು, ನಿಮಗೆ ಅವಶ್ಯಕತೆ ಇರುವಂಥದ್ದು ಯಾವಾಗಲೂ ತೆಗೆದುಕೊಳ್ಬೇಕು ಅಂತ ಇರ್ತೀರಿ. ಒಂದು ಎಕ್ಸಾಂಪಲ್, ಒಂದು ಕನ್ನಡಿ ತೆಗೆದುಕೊಳ್ಳಿ ನಿಮ್ಮ ಮನೆಗೆ. ನೆಕ್ಸ್ಟ್ ಎರಡು ತೆಂಗಿನಕಾಯಿ ತಗೊ ತೆಗೆದುಕೊಳ್ಳಿ ಮತ್ತೊಂದು ದಿನ. ನೆಕ್ಸ್ಟ್ ಮೂರನೇ ದಿನ ಬೆಲ್ಲ ತೆಗೆದುಕೊಳ್ಳಿ. ನಾಲ್ಕನೇ ದಿನ ಮಕ್ಕಳಿಗೆ ಬೇಕಾಗಿರೋ ಇನ್ನೇನೋ ಆಟಿಕೆ ವಸ್ತು ತಗೊಳ್ಳಿ. ಏನಾದ್ರೂ ಒಂದು ನೂತನವಾಗಿರ್ತಕ್ಕಂಥ ಒಂದು ವಸ್ತು ಮನೆಗೆ ಬರಬೇಕು. ಒಂಬತ್ತು ವಸ್ತು ನೀವು ಆಚೆ ಹಾಕ್ತಾ ಇದ್ದೀರಿ, ಇನ್ನು ಒಂದು ವಸ್ತು ಏನಾದ್ರೂ ಸರಿನೇ ಅದು ನಿಮ್ಮ ಮನೆಗೆ ಬರ್ತಾ ಇದೆ. ಈ ಐದು ದಿನಗಳ ಪರ್ಯಂತ ಮಾಡ್ಕೊಳ್ತಾ ಬನ್ನಿ. ಈ ತಂತ್ರವನ್ನೇ ನೀವು ಈ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಮಾಡತೀನಿ ಅಂತಂದ್ರೆ ಕಟ್ಟಿಟ್ಟ ಬುತ್ತಿ ಬರೆದಿಟ್ಕೊಳ್ಳಿ. ಏನು ಬೇಕು ನಿಮಗೆ? ಸೈಟ್ ಇಲ್ಲದವ ಸೈಟ್ ಪಡೆದುಕೊಳ್ತಾನೆ. ಆ ಸೈಟ್ ಇದೆ, ಮನೆ ಕಟ್ಟಬೇಕು, ಬರೆದಿಟ್ಕೊಳ್ಳಿ, ಮನೆ ಕಟ್ತಾನೆ. ಮನೆ ಕಟ್ಟಿದಾನೆ ಪಾಪ, ಅದು ಅಪೂರ್ಣ, ಸಂಪೂರ್ಣ ಆಗ್ಬೇಕು, ಮನೆ ಆಗತ್ತೆ. ಮಗಳಿಗೆ ಮದುವೆ ಆಗ್ಬೇಕು, ಮದುವೆ ಆಗತ್ತೆ. ಪೇಚರ್ಸ್ ತಿಳ್ಕೊಂಡು ಎಲ್ಲ ಮಾಡಿದ್ವಿ, ಯಾಕೋ ಕೈ ಹಿಡಿಲಿಲ್ಲ. ಮಹಾಲಕ್ಷ್ಮಿ ನಿಮ್ಮನ್ನ ಕೈ ಹಿಡದೇ ತೀರ್ತಾಳೆ. ಸಂತಾನವಾಗ್ಬೇಕು, ಸಂತಾನವಾಗತ್ತೆ. ಈ ಮಹಾಲಕ್ಷ್ಮಿ ಹುಟ್ಟಿದ್ದೇ ಈ ಅಮಾವಾಸ್ಯೆ ಎಂದು. ಅದಕ್ಕಾಗಿ ನಾನು ಏನ್ ಹೇಳ್ತಿದ್ದೇನೆ ಅಂತಂದ್ರೆ, ಇದೊಂದು ಅವಿಚ್ಛಿನ್ನ ಪ್ರದವಾಗಿರ್ತಕ್ಕಂಥ ವಿಶೇಷವಾಗಿರುವಂಥದ್ದು. ಒಂಬತ್ತು ವಸ್ತುಗಳನ್ನ ಹೊರಗಾಕಿ ಒಂದು ವಸ್ತುವನ್ನ ದಿನಕ್ಕೊಂದರಂತೆ ದಿನಕ್ಕೊಂದರಂತೆ ಮನೆಗೆ ತಂದು, ಅದಕ್ಕೆ ಪ್ರಶ್ನೆ ಮಾಡಬೇಡ ಅಂತ ಹೇಳಿದ್ದೀನಿ. ನಿಮ್ಮ ಖುಷಿಯಿಂದ ಎಂತಹದ್ದಾದ್ರೂ ಸರಿ ಅದನ್ನ ಮಾಡ್ಕೊಳ್ತಾ ಬನ್ನಿ. ಇದು ಏನಂತಂದ್ರೆ, ಈ ಕುಬೇರ ಎಲ್ಲೆಲ್ಲಿ ಇರ್ತಾನಂತ, ಕುಬೇರನ ವಾಹನ ಮೊನ್ನೆ ಅಷ್ಟೇ ಕುಬೇರ ಸಭೆಯಲ್ಲಿ ಬಹುಶಃ ಬಂದವರಿಗೆ ಅದನ್ನ ಪ್ರಾಕ್ಟಿಕಲ್ ಮಾಡಿ ತಿಳಿಸೋದಿರುತ್ತೆ.
ಸಭೆ. ಹೌದು
ದೇವ, ದಾನವ, ಮಾನವ ಈ ಮೂರು ರೂಪಗಳ ಹೊಂದಿರ್ತಾನೆ ಅವ. ಯಾರು? ಯಕ್ಷರಾಜ, ಕಿನ್ನರ ಏನಾಗಿರ್ತಾನೆ, ಆ ಒಂದು ವಿಶೇಷವಾಗಿರ್ತಕ್ಕಂಥ ದಿಶಕ್ತಿನ ಹೊಂದಿರ್ತಕ್ಕಂಥ ಕುಬೇರ ಏನ್ ಮಾಡ್ತಾನೆ ಅಂತಂದ್ರೆ, ಕುಬೇರನ ವಾಹನ ಯಾರೋ ಯಾವುದು? ನಾವೇ. ಅದಕ್ಕಾಗಿ ನೀವು ಕುಬೇರನ ಹೊಲಿಸ್ಕೊಳ್ಬೇಕಾದ್ರೆ ಈ ದಿನಗಳು ಅತ್ಯಂತ ಪ್ರಮುಖವಾಗಿರತಕ್ಕಂತಹದ್ದು, ಅತ್ಯಂತ ವಿಶೇಷವಾಗಿರತಕ್ಕಂತಹದ್ದು. ಈ ಇವರೆಲ್ಲರೂ ಕೂಡ ಬಹಳ ಈ ದಿನಗಳಲ್ಲೇ ಕಾಯ್ತಾ ಇರ್ತಾರೆ ಮಾರ್ವಾಡಿಸ್, ಅಷ್ಟು ಚೆನ್ನಾಗಿ ಪೂಜೆಗಳನ್ನ ಮಾಡ್ತಾರೆ.
ಹೌದು.
ನನಗೆ ಗೊತ್ತದ್ದು ಆ ವಿಧಿವಿಧಾನಗಳೇನು ಅಂತ. ಅದಕ್ಕಾಗಿ ನಾನು ಈ ವಸ್ತುಗಳ ಹೇಳುತ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ನೀವು ನಾರ್ತ್ ಕಡೆ ಏನಾದ್ರೂ ಗುಜರಾತ್ ಕಡೆ ಹೋಗ್ಬಿಟ್ರೆ, ನಾನು ಹೇಳಿದ್ನಲ್ಲ ಈ ಒಂಬತ್ತು ವಸ್ತುಗಳು ಮಾಡ್ತಾರೆ. ಯಾರೋ ಹೇಳ್ತಾರೆ ಗುಜರಾತಿಗಳು ಬಹಳ ಜಿಪುಂಡ್ರು ಅಂತ, ನಾನು ಇಲ್ಲಿ ತನಕ ನೋಡ್ಲಿಲ್ಲ ಅವ್ರನ್ನ. ಅಷ್ಟು ಧಾರಾಳವಾಗಿ ಮಾಡ್ತಾರೆ ಅವ್ರು, ಅಷ್ಟು ಧಾರಾಳವಾಗಿ ಈ ವಸ್ತುಗಳನ್ನ ಅಷ್ಟು ಅದ್ಭುತವಾಗಿ ಮಾಡ್ತಾರೆ ಅಂತಂದ್ರೆ ನೋಡಿ ನೀವು ಅವರದು ಆ ಒಂದು ಮದುವೆ ಆಗಿರ್ಬೋದು, ಯಾವ್ದೋ ಒಂದು ಫಂಕ್ಷನ್ ಆಗಿರ್ಬೋದು, ತುಂಬಾ ಲಾವಿಶ್ ಆಗಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಅವರು.
ಹ್ಮ್ ಹ್ಮ್
ಅಷ್ಟು ಚೆನ್ನಾಗಿ ನೀವು ಕೂಡ ಮಾಡಬೇಕಾದ್ರೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರಬೇಕು. ಶುಭಂ ಭೂಯಾತ್, ಒಳಿತಾಗ್ಲಿ.
ಖಂಡಿತ ಗುರುಗಳೇ, ಹಬ್ಬ ಬರೋದಕ್ಕಿಂತ ಮುಂಚೆನೆ ಏನ್ ಮಾಡ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀರಾ. ಇದೇ ಒಂದ್ ರೀತಿ ಬೆಳಕನ್ನ ಕಾಣಿಸುತ್ತೆ ಅವ್ರ ಮನೇಲಿ ಅಂತ ಹೇಳ್ಬೋದು.
ಖಂಡಿತ.
ಬಹಳ ಧನ್ಯವಾದಗಳು, ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಗುರುಗಳು ಖಂಡಿತವಾಗ್ಲೂ ಹೇಗೆ ನೀವು ಲಕ್ಷ್ಮಿನ ಒಲಿಸ್ಕೊಳ್ಬೇಕಾಗತ್ತೆ, ಈ ಒಂದು ಐದು ದಿನ ಅನ್ನುವಂಥದ್ದು ಎಷ್ಟು ಮಹತ್ವಪೂರ್ಣವಾಗಿರುವಂಥದ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ನೀವು ಈಗಲೇ ಲೈಕ್ ಮಾಡ್ಬೋದು. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮನ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಆಗಿದೆ. ಮತ್ತೊಂದು ಹೊಸ ವಿಚಾರದೊಂದಿಗೆ ತಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.